ಶಾಪಿಂಗ್ ಹೋಗ್ ಏ ಹೊರ್ಟೋಯ್ತು ಹೊರ್ಟೋಯ್ತು. ಕಸನೂ ಎತ್ಕೊಂಡಾಗ ಹಾಕ್ಬಿಟ್ರೆ ಬೆಟರ್. ಈಗ ಎಲ್ಲ ಹೋಗ್ತಿದೀವಿ? ಹ್ಞೂ
ಗೊತ್ತಿಲ್ಲ.
ನನಗಂತೂ ಗೊತ್ತಿಲ್ಲ. ಇವತ್ತು ಏನೇನು ಕೊಡಿಸ್ತೀಯಾ, ಏನೇನು ಹೇಳಿದ್ಯಾ ಎಲ್ಲ ಕೊಡಿಸ್ಬೇಕು.
ಯಾರು ಹೇಳಿದ್ರು?
ಅಮ್ಮ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಇವತ್ತು ನಾವು ಎಲ್ಲೋಗಿದ್ದೀವಿ ಅಂದರೆ, ನಾನು ನನ್ನ ಮಗಳಿಬ್ಬರು ಶಾಪಿಂಗ್ ಮಾಡೋಣ ಅಂತ ಹೇಳಿ ನಮ್ಮ ಮನೆ ಹತ್ರ ಇರುವಂಥ ಶಾಪಿಂಗ್ ಮಾಲ್ಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು, ಬಟ್ಟೆನೂ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ನಾನಂತೂ ಒಂದಷ್ಟು ಪರ್ಚೇಸ್ ಮಾಡಿ ಮತ್ತು ಟ್ರಯಲ್ ರೂಮ್ಗೆ ಹೋಗಿ ಟ್ರಯಲ್ ಮಾಡೋಣ ಅಂತೇಳಿ ಡ್ರೆಸ್ಗಳನ್ನ ಹಾಕಿ ಹಾಕಿ ಟ್ರಯಲ್ ಮಾಡಿದೆ. ಅದರಲ್ಲಂತೂ ಒಂದು ನಾಲ್ಕು ಜೊತೆ ನನಗೆ ತುಂಬಾ ಇಷ್ಟ ಆಯಿತು. ಸೆಲೆಕ್ಟೆಡ್ ಮಾಡಿಕೊಂಡು ನೋಡಿದ್ವಿ. ನಾವು ಟ್ರಯಲ್ ಮಾಡ್ಕೊಂಡು ಬಂದರೆ ಮತ್ತೆ ನಾವು ವಾಪಸ್ಸು ಮನೆಗೋಗಿ ರಿಟರ್ನ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಎಲ್ಲ ಟ್ರಯಲ್ ಮಾಡಿದೆ. ಕೆಲವೊಂದು ನಾಲ್ಕು ಡ್ರೆಸ್ ಮಾತ್ರ ಇಷ್ಟ ಆಯಿತು. ಎಲ್ಲ ಒಂದು ಹತ್ತು ಜೊತೆ ತೊಗೊಂಡಿದ್ವಿ. ಹತ್ತರಲ್ಲಿ ಯಾವುದು ಒಂದು ಆರು ಜೊತೆ ಇಷ್ಟ ಆಗಲಿಲ್ಲ, ಒಂದು ನಾಲ್ಕು ಇಷ್ಟ ಆಯಿತು. ಅದನ್ನು ನಾವು ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ವಿ. ಆಮೇಲೆ ಅವಳಿಗೆ ಟೀ ಶರ್ಟ್ ಬೇಕಿತ್ತು, ಟೀ ಶರ್ಟು ಕೂಡ ತೊಗೊಂಡ್ಳು. ಟೀ ಶರ್ಟ್ ಎಲ್ಲ ತೊಗೊಂಡು ಬಿಲ್ಲೆಲ್ಲ ಹಾಕಿಸ್ಕೊಂಡು ಸೀದಾ ನಾವು ಈಚೆ ಕಡೆ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವೀಡಿಯೋಗಳ್ನು ಮಾಡಿದ್ವಿ. ವೀಡಿಯೋ ಅಂತೂ ತುಂಬ ಚೆನ್ನಾಗಿ ಬಂತು. ಆಮೇಲೆ ಎಲ್ಲೋಗೋದು ಅಂತ ಅಂದ್ಕೊಂಡ್ವಿ.
ಶಾಪಿಂಗ್ ಮುಗಿಸಿದ್ವಿ, ಹಂಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಏನೋ ನನ್ನ ಮಗಳು ಈ ಸಲ ಒಂದಷ್ಟು ಬಟ್ಟೆಗಳನ್ನ ಕೊಡ್ಸಿದ್ದಾಳೆ. Thank you so much. ಯಾಕೆ ಉಮ್ಮಂತ ಇದೆಯಾ?
ನಂಗೆ ನಿನ್ನೆ ಹೋಳಿ ಆಡ್ಬಿಟ್ಟು ಫುಲ್ಲು ಡ್ರೈ ಆಗ್ಬಿಟ್ಟಿದೆ ಅದಕ್ಕೆ.
ಹೌದಾ, ಸರಿ ಹೋಗೋಣ.
ಹ್ಮ್.
ಬಾ, ನಿನ್ನನ್ನು ಮತ್ತೆ ಒಂದು ಒಳ್ಳೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ, ಸಂಡೇ ರಜೆ ಇತ್ತಲ್ಲ, ಹಾಗಾಗಿ ಸುತ್ತಾಡ್ಕೊಂಡು ಬರೋಣ ಅಂದ್ಬಿಟ್ಟು ನನ್ನನ್ನು ಕಾಫಿ ಶಾಪ್ಗೆ ಕರ್ಕೊಂಡೋದ್ಲು. ಅಲ್ಲಿ ಹೋಗಿ ನೋಡಿದ್ರೆ ಸೀರೆಗಳೆಲ್ಲ ಇತ್ತು. ಫಸ್ಟ್ ಫ್ಲೋರಲ್ಲೆಲ್ಲ ಸ್ಯಾರಿಗಳಿತ್ತು. ಸರಿ, ಸ್ಯಾರಿ ಏನಾದರೂ ಬೇಕಾದ್ರೆ ತಗೋ ಅಂದ್ಲು. ಅಲ್ಲಿ ನೋಡಿದೆ, ಒಳ್ಳೊಳ್ಳೆ ಸ್ಯಾರಿಗಳಿತ್ತು. ಸರಿ ಓಕೆ ಅಂದ್ಬಿಟ್ಟು ಸ್ಯಾರಿ ಏನೂ ತೊಗೊಂಡಿಲ್ಲ, ಬೇಡ ಅಷ್ಟೊಂದಿದೆ ಸ್ಯಾರಿಗಳು ಮನೇಲಿ ಯಾಕೆ ಅಂದ್ಬಿಟ್ಟು ಕಾಫಿ ಕುಡಿಯೋಣ ಅಂತ ಮೇಲೋದ್ವಿ. ತುಂಬಾ ಚೆನ್ನಾಗಿತ್ತು ಕಾಫಿ ಶಾಪು. ಯಾಕೆಂದರೆ ತುಂಬ ಹಳೇ ಕಾಲದ ವಸ್ತುಗಳನ್ನ ನಾನು ನೋಡಿದೆ ಅಲ್ಲಿ. ಮತ್ತು ಸ್ಯಾರಿಗಳು ಅಷ್ಟೇ ಚೆನ್ನಾಗಿತ್ತು, ಕಾಟನ್ ಸ್ಯಾರಿಗಳು. ನನಗಂತೂ ಕಾಟನ್ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನೋಡಿದೆ, ತೊಗೋಬೇಕು ಅಂದ್ಕೊಂಡೆ. ಸರಿ ಬೇಡ ಇದೆಲ್ಲ ಸ್ಯಾರಿ ಅಂದ್ಬಿಟ್ಟು ಬಂದೆ.
ಏನಿದು ಒಳ್ಳೆ ಮಳೆ ಇದ್ದಂಗೆ.
ಅಷ್ಟರಲ್ಲಿ ಕಾಫಿಗೆ ಆರ್ಡರ್ ಮಾಡಿದ್ಲು. ನಿಂಗೆ ಏನು ಬೇಕು ತಗೋ ನೋಡು ಅಂದ್ಲು.
ನಾನು ಸರಿ ಹಾಗೆ ನೋಡ್ತಾಯಿದ್ದೆ, ಏನು ತೊಗೊಳ್ಳೋದು ಬಿಡೋದು ಗೊತ್ತಿಲ್ಲ. ಸರಿ ಆಮೇಲೆ ಅವಳೇ ಆರ್ಡರ್ ಮಾಡಿದ್ಲು. ಏನು ಆರ್ಡರ್ ಮಾಡಿದ್ಲು ಗೊತ್ತಿಲ್ಲ. ಅಲ್ಲೂ ಕೂಡ ಒಂದೆರಡು ಮೂರು ವೀಡಿಯೋಸ್ಗಳನ್ನ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂತು. ಸಂಡೇ ಆಗಿರೋದ್ರಿಂದ ಏನೋ ಒಂದು ಸ್ವಲ್ಪ ಮೈಂಡು ರಿಲೀಫ್ ಆಯಿತು. ಯಾಕೆಂದರೆ ಎಲ್ಲೂ ಆಚೆ ಬರೋದು ಕಮ್ಮಿ. ನನ್ನ ಮಗಳು ಹಾಗಾಗಿ ಬಾ ಹೊರಗಡೆ ಹೋಗಿ ಬರೋಣ ಅಂತ ಕರ್ಕೊಂಡು ಬಂದ್ಲು.
ಕಾಶ್ಮೀರ್ ಕಾವ ಅಂತೆ, ಫಸ್ಟ್ ಟೈಮ್ ನಾನು ಕುಡಿತಾ ಇರೋದು. ಚೆನ್ನಾಗಿದೆ. ಮತ್ತೆ ಜೊತೆಗೆ ಇದೇನೋ ಚೈನ್ ಬೇರೆ ಹಾಕಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಕಾಶ್ಮೀರ್ ಕಾವ ಟೀ ಅಂತ ಕುಡಿದೆ. ಕುಡ್ದು ಆದಮೇಲೆ ಅಲ್ಲೇ ಒಂದು ಎರಡು ಮೂರು ವೀಡಿಯೋನು ಮಾಡ್ಕೊಂಡ್ವಿ. ಆಮೇಲೆ ಸೀರಿಯಸ್ಸಾಗಿ ಏನೋ ಮಾತಾಡ್ತಾಯಿದ್ವಿ, ಏನೋ ಒಂದು ಸೀರಿಯಸ್ಸಾಗಿ ಡಿಸ್ಕಸ್ ಮಾಡಿದ್ವಿ. ಅದು ತುಂಬ ದಿನದಿಂದ ಅಂದ್ಕೊಂಡಿರಲಿಲ್ಲ ಮಾತಾಡಬೇಕು ಅಂತ, ಸಡನ್ನಾಗಿ ಮಾತಾಡಿದ್ವಿ ಅವಳು ನಾನು. ಆಮೇಲೆ ನಕ್ಕೊಂಡು ಟೀನೆಲ್ಲ ಕುಡ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ವಿ. ಅಷ್ಟರಲ್ಲಿ ಅಮ್ಮ ಫೋನ್ ಮಾಡಿದ್ರು, ಬೇಗ ಬನ್ನಿ ಮನೆಗೆ, ಎಷ್ಟೊತ್ತಾಯಿತು ಹೋಗಿ, ರಾಘು ವೆಯ್ಟ್ ಮಾಡ್ತಿದ್ದಾನೆ ಅಂತ ಅಂದರು. ಸರಿ ಇನ್ನೇನು ಅಪರೂಪಕ್ಕೆ ಬಂದಿದ್ದೀವಲ್ಲ, ಸ್ವಲ್ಪ ಹೋಗೋಣ ನಿಧಾನಕ್ಕೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಕಾಫಿ ಗಿಫಿ ಕುಡ್ಕೊಂಡು ಮಾತಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಬಿಲ್ ನೋಡಿದೆ, ಬಿಲ್ ನೋಡಿದ್ರೆ ಭಯ ಆಯಿತು. ನಾನೇ ಮನೇಲಿ ಮಾಡಿಕೊಡ್ತಿದ್ನಲ್ಲೇ ಅಂತ ಹೇಳಿದೆ. ಅದಕ್ಕೆ ನನ್ನ ಮಗಳು ಹೇಳಿದ್ಲು, ಅಪರೂಪಕ್ಕೆ ಈಚೆ ಬಂದಿದ್ದೀಯಾ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಇನ್ನು ಯಾವಾಗಲೂ ಖರ್ಚು ಮಾಡ್ತೀವಾ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳ್ಬಿಟ್ಟು ಬಿಲ್ಲೆಲ್ಲ ಕೊಟ್ಟು ಇವತ್ತಿಂದು ಟ್ರೀಟೆಲ್ಲ ಡ್ರೆಸ್ದೆಲ್ಲ ಅವಳೇನೆ ಕೊಟ್ಟಿದ್ದು. ಅವಳಿಗೆ ಸಂಬಳ ಆಗಿತ್ತಲ್ಲ, ಹಂಗಾಗಿ ಏನೋ ಸ್ವಲ್ಪ ಶಾಪಿಂಗ್ ಮಾಡಿಸಿ ಸ್ವಲ್ಪ ಕಾಫಿ ಗಿಫಿ ಕುಡಿಸಿ ಫುಲ್ಲು ಖುಷಿ ಪಡಿಸಿದ್ಲು. ನನಗಂತೂ ಖುಷಿ ಆಯಿತು. ಮನೆಗೆ ಹೊರಡೋಣ ಅಂತೇಳಿ ಒಂದು ಫೋಟೋ ತೆಗೆಸ್ಕೊಂಡು ಮನೆಗೆ ಬಂದೆ.